ನಮಸ್ಕಾರ. ಯೂಟ್ಯೂಬ್ ಚಾನಲ್ ಮ್ಯಾಜಿಕಲ್ ಮೀಡಿಯಾ 279ಇಂದ ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಇವತ್ತು ಎರಡನೇ ದಿನದ ನವರಾತ್ರಿ ಹಬ್ಬ, ಓಕೆನಾ? ಬ್ರಹ್ಮಚಾರಿಣಿ, ಅವಳಿಗೆ ಬ್ರಹ್ಮಚಾರಿಣಿ ರೂಪ ನವದುರ್ಗೆದು ಕೆಂಪು ಬಣ್ಣ ತುಂಬ ಇಷ್ಟ ಅಂತೆ. ಏನು ಸಾಂಕೇತಿಕವಾಗಿದೆ ಅಂತಂದರೆ ಶಕ್ತಿ, ಉತ್ಸಾಹ ಮತ್ತು ಧೈರ್ಯ ಸಾಂಕೇತಿಕವಾಗಿದೆ. ಓಕೆ, ಸೊ ಇವತ್ತು ನೋಡೋಣ ದೇವಿ ಬ್ರಹ್ಮಚಾರಿಣಿ, ಓಕೆನಾ? ಏನು ನಮಗೆ ನಿಮಗೆ ಎಲ್ರಿಗೂ ಏನು ಆಶೀರ್ವಾದ ಮಾಡ್ತಾ ಇದ್ದಾರೆ, ಏನು ಬ್ಲೆಸ್ಸಿಂಗ್ಸ್ ಕೊಡ್ತಾ ಇದ್ದಾರೆ ನೋಡೋಣ. ಓಕೆ, ಎಸ್, ಮಾತಾ ಬ್ರಹ್ಮಚಾರಿಣಿ ಪ್ಲೀಸ್. ಓಹೋ, ಫುಲ್ ಫಿಯರ್ಸ್ಫುಲ್ಲಾಗಿ ಎಲ್ಲ ಕಾರ್ಡ್ಸ್ ಬಿದ್ದೋಗ್ಬಿಡ್ತು. ಧೈರ್ಯ, ಶಕ್ತಿ. ನಿಮ್ಮೆಲ್ಲರೂ ಎನರ್ಜಿನೂ ನೋಡ್ತಾ ಇದ್ದಾರೆ ತಾಯಿ, ಆ ಥರ ಕಾಣ್ತಾ ಇದೆ. Page of Pentacles. Okay, ದುಡ್ಡು ಕಾಸಿಂದ ಏನಾದ್ರು ತೊಂದರೆ ಆಗಿತ್ತು ಅಂತಂದರೆ ಮ್ಯಾಜಿಕಲ್ ಆಗಿ ಚೇಂಜ್ ಮಾಡಿಕೊಡ್ತಾರೆ ನೋಡಿ, ಖಂಡಿತ. ಮಾತಾ ಬ್ರಹ್ಮಚಾರಿಣಿ. ಓಕೆ, ಇಷ್ಟು ದಿವಸ ತುಂಬ ಸ್ಲೋ ಆಗಿತ್ತು, ದುಡ್ಡು ಕಾಸು ವಿಷಯದಲ್ಲಿ ಸ್ವಲ್ಪ ತೊಂದರೆ ಆಗಿರ್ಬೋದು. ಸೊ ಅದನ್ನು ಸಾಲ್ವ್ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಫಸ್ಟು. ಓಕೆ, ಇನ್ನೇನು Mata Brahmacharini please come, please guide. Devil card ಇದು. ಓಕೆ, ಸೊ ಡೆವಿಲ್ ಕಾರ್ಡು ಇಲ್ಲೇನು ಹೇಳ್ತಾ ಇದ್ದಾರೆ ನಿಮ್ಮ ಬಗ್ಗೆ, ಓಕೆನಾ? ಯಾವ ಥರ ಅಟ್ಯಾಚ್ಮೆಂಟ್ಸ್ ಇದೆ ಅಂತಂದರೆ ನಿಮ್ಮಿಂದ ತಗೊಳ್ಳೋರೇ ಜಾಸ್ತಿ ಆಗ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಬಿ ಕಾಶಿಯಸ್ ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ತಗೊಳ್ಳೋದೇ ಜಾಸ್ತಿ, ನಿಮಗೆ ಕೊಡೋರ್ಗಿಂತ ಅವ್ರು ನಿಮ್ಮಿಂದ ತಗೊಳ್ಳೋದು ಜಾಸ್ತಿ ಆಗ್ತಾ ಇದೆ. ಸೊ ಆ ಥರ ಟಾಕ್ಸಿಕ್ ಪೀಪಲ್ ಇದ್ದಾರೆ ನಿಮ್ಮ ಲೈಫಲ್ಲಿ ಅಂತ ಹೇಳ್ತಾ ಇದ್ದಾರೆ. ಅಂಥವ್ರನ್ನೆಲ್ಲ ತೆಗೆದಾಕ್ತೀನಿ ಅಂತಿದ್ದಾರೆ. ವಾವ್, ಅಂದರೆ ನೀವು ಕೊಡ್ತಾನೇ ಇದ್ದೀರಾ, ಕೊಡ್ತಾನೇ ಇದ್ದೀರಾ, ನೀವು ವಾಪಸ್ ನಿಮ್ಗೇನೂ ಸಿಗ್ತಾ ಇಲ್ಲ ಅಂತ. ಓಕೆ, ಸೊ ಎಲ್ಲ ನೋಡ್ತಾ ಇದ್ದಾರೆ ತಾಯಿ, ಆಯಿತಾ? ನಿಮ್ಮಿಂದ ಕಿತ್ಕೊಂಡಿರೋದೇ ಜಾಸ್ತಿ ಆಗಿದೆ, ಸೊ ಅದನ್ನು ವಾಪಸ್ ಸರಿ ಮಾಡಿಕೊಡ್ತೀನಿ ಅಂತ ಆಶೀರ್ವಾದ. ಓಕೆ, what else ಮಾ Baba? Six of Swords. Okay, Six of Swords ಬಂದಿದೆ. ಸೊ ಇಲ್ಲಿ ಟ್ರಾವೆಲ್, ಇಲ್ಲೇನೆಂದರೆ ನೀವೇನಾದರೂ ತುಂಬ ದಿವಸದಿಂದ ಅಂದ್ಕೊಂಡಿದ್ರೆ ಯಾವುದಾದ್ರೂ ತೀರ್ಥ ಲೈಕ್ ಟೆಂಪಲ್ ಆ ಥರ ಹೋಗಬೇಕು, ಅಥವಾ ಇನ್ನೆಲ್ಲಾದರೂ ಪ್ಲೇಸ್ಗೆ ಹೋಗಬೇಕು, ಅಥವಾ ಸೀಶೋರ್ ಇರೋ ಥರ ಹೋಗಬೇಕು, ಆ ಥರ ಅಂದ್ಕೊಂಡಿದ್ರೆ ಅದು ನಡೆಯತ್ತೆ ಅಂತ ಹೇಳ್ತಾ ಇದ್ದಾರೆ. ನಿಮ್ಮನ್ನು ಕರ್ಕೊಂಡೋಗಿ ಕರ್ಕೊಂಬರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ತುಂಬ ದಿವಸದಿಂದ ನೀವು ಅಂದ್ಕೊಂಡಿರ್ಬೋದು ಪುಣ್ಯಕ್ಷೇತ್ರಗಳಿಗೆ ಆ ಥರ ಎಲ್ಲರೂ ಹೋಗಬೇಕು, ಹೋಗಿ ಬರ್ಬೇಕಂತ ಏನಾದ್ರು ಅಂದ್ಕೊಂಡು ಹೋಗೋಕ್ಕಾಗಿಲ್ಲ ಅಂತ ಅಂದ್ಕೊಂಡಿದ್ರೆ ಅದು ನಡೆಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ವಾವ್. ಓಕೆ, ಫರ್ದರ್ ನೋಡೋಣ ಒರಾಕಲ್ ಡೆಕ್ಕಿಂದ ಇನ್ನೇನು ಆಶೀರ್ವಾದ ಬರುತ್ತೆ ಅಂತ. Baba, Mata Brahmacharini, please bless. Okay, Vishwakarma, divine architect, create and innovate, express your creativity. Okay, perform Vishwakarma Puja for creativity. Chant this 11 times daily for creativity. Om Vishwakarmane Namaha, Sarvashilpaya Devaya Namaha. Om Vishwakarmane Namaha, Sarvashilpaya Devaya Namaha. So ನೀವೇನಾದ್ರು ಕ್ರಿಯೇಟಿವಿಟಿಲಿ ಇದ್ದೀರಾ ಆ ಥರ ಅಂತಂದರೆ ಎಕ್ಸ್ಪ್ರೆಸ್ ಮಾಡು ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಟೈಮ್ ನಿಮಗೆ ಒಳ್ಳೆ ಹೈಟ್ಸ್ಗೆ ಹೋಗ್ತೀರಾ ಅಂತ. ಈಗ ಸಪೋಸ್ ಬುಕ್ ರೈಟಿಂಗ್ ಇರ್ಬೋದು, ಅಥವಾ ಪೊಯಮ್ ಬರೀತೀರಾ, ಹಾಡು ಹೇಳ್ತೀರಾ, ಏನು ಆರ್ಟಲ್ಲಿ ನಿಮ್ಗೆ ಏನು ಇಂಟ್ರೆಸ್ಟ್ ಇದೆ, ಪೇಂಟಿಂಗ್ ಇರ್ಬೋದು, ಡ್ಯಾನ್ಸ್ ಇರ್ಬೋದು, ಲೈಕ್ ಕ್ಯಾರಿ ಮಾಡು ಅದನ್ನು ಅಂತ ಇದೆ. ನಿಮ್ದೇನು ಹಾಬಿ, ನಿಮ್ದೇನು ಪ್ಯಾಷನ್ ಇದೆ ಅದನ್ನು ಕ್ಯಾರಿ ಮಾಡು. Okay okay, ಇನ್ನೇನಂತ ಹೇಳ್ತಾರೆ ನೋಡೋಣ. ಕೇತು ಅಂತ ಬರ್ತದೆ ಮತ್ತೆ. So karmic burden to be released. Oh my goodness, ಇಲ್ಲಿ ಬಂತಲ್ವಾ ಟಾಕ್ಸಿಕ್ ವಿಚಸ್ ಅಂತ. ಸೊ ಅವ್ರಿಗೆ ಮತ್ತೆ ಹೇಳ್ತಾ ಇರೋದು ರಿಲೀಸ್ ಕಾರ್ಮಿಕ್ ಬರ್ಡನ್ಸ್. ಸೊ ನಿಮ್ಮ ಲೈಫಲ್ಲಿ ಇವಾಗ ಇಲ್ಲಿ ಹೇಳಿದೆ ಅಲ್ವಾ, ಈಗ ಕಾರ್ಮಿಕಗಳೇ ಆಯಿತು. ಇವಾಗ ಏನಂದರೆ ಕೊಡೋರೇ, ನೀವು ಕೊಡ್ತಿರೋದೇ ಜಾಸ್ತಿ ಆಗಿದೆ ನಿಮ್ಮ ಲೈಫಲ್ಲಿ, ನಿಮಗೆ ವಾಪಸ್ ಬರೋದು ಬರ್ತಿಲ್ಲ ಆ ಥರ ಅಂತ. ಸೊ ಈಗ ಹೇಳ್ತಾ ಇದ್ದಾರೆ, ಆ ಬರ್ಡನ್ ಎಲ್ಲ ಕಿತ್ತಾಕ್ತೀನಿ, ತೆಗ್ದಾಕ್ತೀನಿ, ನಿಮ್ಮದು ಅಂತ ನಿಮ್ದೇನಿದೆ ನಿಮಗೆ ನೀವು ವಾಪಸ್ ಸಿಗುತ್ತೆ ನಿಮಗೆ ಅಂತ ಕನ್ಫರ್ಮ್ ಮಾಡ್ತಾ ಇದ್ದಾರೆ, ರೀಕನ್ಫರ್ಮ್ ಮಾಡ್ತಾ ಇದ್ದಾರೆ. ಓಕೆ, ಸೊ ಇಲ್ಲಿ ಇದನ್ನು ಹೇಳ್ಬೇಕಂತಿದ್ದಾರೆ. ಸೊ ಪೇಜ್ ಆಫ್ ಪೆಂಟಕಲ್ಸ್ ಬಂತಲ್ಲ, ಅದೇ ಫಸ್ಟ್ ಹೇಳಿದ್ನಲ್ಲ, ದುಡ್ಡು ಕಾಸು ವಿಷಯದಲ್ಲಿ ಏನಾದ್ರು ತೊಂದರೆ ಆಗಿದ್ದರೆ ಸರಿ ಹೋಗುತ್ತೆ ಅಂತ. ಸೊ ಇಲ್ಲಿ ಹೇಳ್ತಾ ಇದ್ದಾರೆ, ನೀವು ಆರ್ಟ್ ಇದರಲ್ಲಿ ಮುಂದುವರೀರಿ, ನಿಮ್ದು ಹಾಬಿ ಏನಾದ್ರು ಇತ್ತು ಅಂತಂದರೆ ಮುಂದೆ ವರೀರಿ, ಖಂಡಿತ ಒಳ್ಳೇದು ಮಾಡ್ಕೊಡ್ತೀನಿ ಅಂತಲೇ ಹೇಳ್ತಾ ಇದ್ದಾರೆ. ಅರ್ಥ ಆಯ್ತಾ? ಓಕೆ, ಸೊ ಇನ್ನೊಂದು ಕಾರ್ಡು, ಇದು ಸಿಕ್ಸ್ ಆಫ್ ಸೋರ್ಡ್ಸ್ ಇದು ಬಂದಿತ್ತು, ಟ್ರಾವೆಲ್ ಅಂತ. ಇನ್ನೇನು ಗೈಡೆನ್ಸ್, ಇನ್ನೇನು ಬ್ಲೆಸ್ಸಿಂಗ್ ಕೊಡ್ತಾರೆ ನೋಡೋಣ. ಅಮ್ಮ Jambavat, Bear King, remember your inner strength, draw on past wisdom, meditate on past wisdom. Six of swords ಬಂತು. ನಾ ಹೇಳಿದ್ನಲ್ಲ, ಟ್ರಾವೆಲ್ಲು ಮಾಡ್ತಿರ್ಬೋದು, ಅಥವಾ ನೀವು ಕೆಲಸದ ವಿಷಯದಲ್ಲಿ ಏನಾದರೂ ಬೇರೆ ಊರಿಗೆ ಹೋಗ್ತಾ ಇರ್ಬೋದು ಅಂತ ಹೇಳ್ತಾ ಇದ್ದಾರೆ. ಓಕೆ, ಬೇರೆ ಕಡೆಗೆ ಹೋಗ್ತಾ ಇರ್ಬೋದು. ಸೊ ನಿಮ್ಮಲ್ಲಿರೋ ವಿಸ್ಡಮ್ ಏನಿದೆ, ಇನ್ನರ್ ಸ್ಟ್ರೆಂತ್ ಏನಿದೆ ನಿಮಗೆ, ಸ್ಟ್ರೆಂತ್ ಏನು ನಿಮ್ಮದು, ಸೊ ಅದ್ರ ಮೇಲೆ ಅದನ್ನು ನಾಪಿಸ್ಕೋ ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಇನ್ನೊಂದು ಗೈಡೆನ್ಸ್ ತೊಗೊಬಿಡೋಣ.
ಅಮ್ಮ ಪ್ಲೀಸ್ ಗೈಡ್. ಓಕೆ, ಇದು you are not behind, you are being prepared. Ma Skandamata, mother of Kartikeya, nurtures with patience. Preparation is protection. Okay, so ಇಲ್ಲಿ ಯಾರಿಗೋ ಹೇಳ್ತಾ ಇದ್ದಾರೆ, ಇನ್ನೊಂದು ಕಾರ್ಡ್ ಎಕ್ಸ್ಟ್ರಾ ತೆಗ್ದೆ ಇವಾಗ ಗೊತ್ತಿಲ್ಲ ಯಾಕೆ ಅಂತ. ಅವ್ರಿಗೆ ಹೇಳ್ತಾ ಇದ್ದಾರೆ, ನಿಮ್ಮನ್ನ ನೀವು ಲೈಫಲ್ಲಿ ಮುಂದುವರಿತಿಲ್ಲ ನೀವು ಅಂತ ನೀವೇನೋ ಅಂದ್ಕೊಂಡಿದ್ದೀರಾ, ಬೇಜಾರು ಪಟ್ಕೊಂಡಿದ್ದೀರಾ ಮನಸ್ಸಲ್ಲಿ, ನೀವು ದೇವರನ್ನ ಬೈಕೊಂಡಿದ್ದೀರಾ ಅಥವಾ ಕೇಳ್ಕೊಳ್ತಾ ಇದ್ದೀರಾ ದೇವ್ರನ್ನ, ಯಾಕೆ ನನಗೇನು ಮುಂದೆ ವರಿಯಕ್ಕೆ ಆಗ್ತಾ ಇಲ್ಲ ಅಂತ ಬೇಜಾರು ಪಟ್ಕೋತಾ ಇದ್ದೀರಾ. ಸೊ ಅದಕ್ಕೆ ಹೇಳ್ತಾ ಇದ್ದಾರೆ ದೇವರು, you are not behind, you are being prepared. ಲೈಫಲ್ಲಿ ಏನಾದ್ರು ಒಂದೊಂದ್ಸಲ ನಾವು ಅಂದ್ಕೊಂಡಿದ್ದು ಆಗಲಿಲ್ಲ ಅಂದ ತಕ್ಷಣ ನಾವೇನು ಅಂದ್ಕೊಂಡ್ಬಿಡ್ತೀವಿ, ದೇವ್ರು ನಮ್ಮ ಕಡೆ ಗಮನನೇ ಕೊಡ್ತಾ ಇಲ್ಲ, ನಮಗೆ ಏನು ಒಳ್ಳೇದೇ ಆಗ್ತಾ ಇಲ್ಲ ಆ ಥರ ಅಂತ. ಬಟ್ ಆ ಥರ ಪ್ರಿಪೇರ್ ಮಾಡ್ತಾ ಇದ್ದಾರಂತೆ ನಿಮ್ಮನ್ನು. ನಿಮ್ಗೆ ನೆಕ್ಸ್ಟ್ ಟಾಸ್ಕ್ ಏನು ಕೊಡ್ತಾರೆ, ಏನು ಬರುತ್ತೆ ಲೈಫಲ್ಲಿ, ಅದನ್ನು ಏನು ಚಾಲೆಂಜ್ ಬರುತ್ತೆ, ಸೊ ಅದನ್ನು ಫೇಸ್ ಮಾಡೋಕ್ಕೆ ನಿಮ್ಮನ್ನು ರೆಡಿ ಮಾಡ್ತಾ ಇದ್ದೆ ಅಂತ ಹೇಳ್ತಾ ಇದ್ದಾರೆ. ಸೊ it was not, ಅದು ನಿಮ್ಮನ್ನು ಹಿಂದೆ ಬಿಟ್ಬಿಟ್ಟಿಲ್ಲ, ನಿನ್ನನ್ನು ಮರ್ತಿಲ್ಲ ಅಂತ ಇದ್ದಾರೆ ಅಷ್ಟೇ. ವಾವ್, ನಿಮ್ಮನ್ನು ತುಂಬ ಪ್ರೊಟೆಕ್ಟ್ ಮಾಡಿ ನಿಮ್ಮನ್ನು ಸೇಫಾಗಿ ಇಟ್ಟಿದ್ರಂತೆ. ನೀವೇನು ಅನ್ಕೊಂಡ್ಬಿಟ್ಟಿದ್ದೀರಾ, ನನ್ನ ಕಡೆ ಗಮನನೇ ಇಲ್ಲ ದೇವ್ರಿಗೆ, ನಾನು ಎಷ್ಟು ಪ್ರಾರ್ಥನೆ ಮಾಡಿದ್ರು ನನ್ನನ್ನು ಗಮನ ಕೊಡ್ತಾನೇ ಇಲ್ಲ ನನಗೆ, ನಾನು ಎಷ್ಟು ಇನ್ನು ಯಾವ ಥರ ಪ್ರೇ ಮಾಡಲಿ, ಏನೂ ಒಳ್ಳೇದೇ ಆಗ್ತಿಲ್ಲ ಅಂತೇನೋ ನೀವು ಜಗಳ ಮಾಡಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಸೊ ರೆಮಿಡಿ ನೋಡಿ, touch your heart and repeat, I trust Ma's timings for my life. I trust, ನಾನು ದೇವರ ಟೈಮಿಂಗ್ ಏನಿರುತ್ತೆ ಅದನ್ನು ನಂಬ್ತೀನಿ, ಒಳ್ಳೇದಾಗೇ ಆಗತ್ತೆ ನನ್ನ ಜೀವನದಲ್ಲಿ ಅಂತ ನಂಬಿ ಅಂತಿದ್ದಾರೆ. ವಾವ್. ಸೊ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಈ video. Thank you so much. Thank you.